ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ಸಂತ ಮರಿಯ ಮಜೋರೆ ಎಂಬಂತಹ ಕೆಥೆಡ್ರಲಲ್ಲಿ ಇದ್ದೇನೆ. ಇವತ್ತು ವಿಶೇಷವಾಗಿ ಪವಿತ್ರ ದ್ವಾರವನ್ನು ಪ್ರವೇಶಿಸುತ್ತಾ ಮೇರಿ ಮಜೋರೆ ಎಂಬಂತಹ ಈ ಒಂದು ಪುಣ್ಯವಾದಂತಹ ಒಂದು ಸ್ಥಳದಲ್ಲಿ ನಾನು ನಿಂತಿದ್ದೇನೆ. ಈ ಪವಿತ್ರ ದೇವಾಲಯ ರೋಮ್ ನಗರದಲ್ಲಿರುವಂತಹ ಒಂದು ಮಹಾದೇವಾಲಯಗಳಲ್ಲಿ ಇದು ಕೂಡ ಒಂದು. ಇದನ್ನು ಮಾತೆ ಮರಿಯಮ್ಮನವರಿಗೆ ಸಮರ್ಪಿಸಿದ್ದು ಇನ್ನೊಂದು ವಿಶೇಷ. ಮಾತೆ ಮರಿಯಮ್ಮನವರಿಗೆ ಸಮರ್ಪಿಸಿದಂತಹ ಈ ದೇವಾಲಯದಲ್ಲಿ, ಈ ದೇವಾಲಯವು ಸುಪ್ರಸಿದ್ಧ. ಈಗ ಈ ಕ್ಷಣಗಳಲ್ಲಿ ಇಲ್ಲಿ ನೀವು ಜನಸಂಖ್ಯೆಯನ್ನು ನೋಡ್ತಾ ಇದ್ದರೆ ನಿಮಗೆ ಬಹುಶಃ ಆಶ್ಚರ್ಯ ಅನ್ನಿಸ್ಬೋದು, ಯಾಕೆ ಇಷ್ಟೊಂದು ಜನಸಂಖ್ಯೆ ಅಂತ ಹೇಳಿದ್ರೆ. ಈ ಜೂಬಿಲಿ ವರ್ಷದಲ್ಲಿ ಸಾಕಷ್ಟು ಜನರು ರೋಮ್ ನಗರಕ್ಕೆ ಬಂದು ರೋಮ್ ನಗರದಲ್ಲಿ ವಿವಿಧ ಚರ್ಚ್ಗಳನ್ನು ಭೇಟಿಯಾಗುತ್ತಿರುವಂತಹ ಸಮಯದಲ್ಲಿ ವಿಶೇಷವಾಗಿ ಪೋಪ್ ಫ್ರಾನ್ಸಿಸ್ ರವರ ಸಮಾಧಿ ಇರುವ ಪ್ರಯುಕ್ತ ಜನಸಂಖ್ಯೆಯು ಇಮ್ಮಡಿಯಾಗಿದ್ದು ಸಾಕಷ್ಟು ಜನರು ಈ ಒಂದು ಸ್ಥಳಕ್ಕೆ ಬರ್ತಾ ಇದ್ದಾರೆ. ಆದ್ದರಿಂದ ಇದೊಂದು ವಿಶೇಷ ವಿಶೇಷ. ಆದುದರಿಂದ ನೋಡಿ, ಇದು ಸಂತ ಪೋಪ್ ಫ್ರಾನ್ಸಿಸ್ ಅವರ ಒಂದು ಸಮಾಧಿ. ಈ ಸಮಾಧಿಯನ್ನು ನೀವು ನೋಡ್ಬೋದು. ಎಲ್ಲರೂ ಕೂಡ ಕುತೂಹಲದಿಂದ ತಮ್ಮ ತಮ್ಮ ಫೋಟೋಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ವಿಶೇಷವಾಗಿ ಇದೊಂದು ವಿಶೇಷವಾದಂತಹ ಒಂದು ಸ್ಥಳ.